రెండు
అదే ఏ జన్మతే ಸುಧಾ ಇವಾಗ
మూడు చెవులో పెట్టారు, రెండు చెవులో పెట్టి మూడో చెవులో పెట్టారు.
ఆడిపో ఆడిపో మంగళ తీసుకోపో.
వివిధ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ವತಿಯಿಂದ ಇವತ್ತು ಸುಗದೊಡ್ಡಿ ಗೇಟಲ್ಲಿ ರಸಗೊಬ್ಬರ ಮತ್ತು ರೈತರಿಗೆ ಅನುಕೂಲವಾದ ಬೀಜ, ಬಿತ್ತನೆ ಬೀಜ, ಟೈನುರಿ, ರೈತರಿಗೆ ಬೇಕಾದ ಸಲಕರಣೆಗಳನ್ನೆಲ್ಲ ನಮ್ಮ ದೊಮ್ಮಸಂದ್ರ ವ್ಯವಸಾಯ ಸೇವಕ ಸಹಕಾರದ ವತಿಯಿಂದ ಇಲ್ಲಿ ಒಂದು ಸಬ್ ಪಾಯಿಂಟನ್ನು ಓಪನ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ದೊಮ್ಮಸಂದ್ರ ವ್ಯವಸಾಯ ಸಹಕಾರ ಸಂಘಕ್ಕೆ ಸೇರಿರುವ ಸುಮಾರು ಹದಿನೇಳು ಗ್ರಾಮಸ್ಥರಿಗೆ ಅನುಕೂಲವಾಗಲಿ ಅಂತೇಳ್ಬಿಟ್ಟು ಈ ಮಧ್ಯಮದಲ್ಲಿ ಎಲ್ಲ ಊರುಗಳಿಗೂ ಸಣ್ಣ ಸೆಂಟ್ರಿದು ಇಲ್ಲಿ ನಾವು ಒಂದು ಅಂಗಡಿಯನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ಅನುಕೂಲವನ್ನು ರೈತರು ಸದುಪಯೋಗ ಪಡಿಸ್ಕೊಂಡು ಸಹಕಾರ ಸಂಘ ಅಭಿವೃದ್ಧಿಯಾಗಲು ಎಲ್ಲರೂ ಸಹಕರಿಸಬೇಕಾಗಿ ರೈತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಬಹುದಿನಗಳ ಕನಸು, ನಾವು ನಮ್ಮ ದಿವಂಗತ ನೀಲಕಂಠೇಗೌಡರ ಅಧ್ಯಕ್ಷರಾಗಿದ್ದಾಗಿಂದ ನಾವು ಪ್ರಯತ್ನ ಅವರ ಒಂದು ನೇತೃತ್ವದಲ್ಲೇ ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ. ಕಾರಣಾಂತರದಿಂದ ಅದು ಸಾಧ್ಯವಾಗಲಿಲ್ಲ. ಈಗ ಇಲ್ಲಿ ಮೇಲಾಗಾನಿಯಿಂದ ಹಿಡಿದು ಗೊಟ್ಟುಕುಂಟೆ, ಕೀಲಾಗಾನಿ, ಸಂಗಾಂಡ್ಲಹಳ್ಳಿ, ಕಾಡ್ಕಚ್ಚಿನಹಳ್ಳಿ, ಚೊಕ್ಕದೊಡ್ಡಿ, ನಾಗಮಂಗಲ, ದೊಡ್ಡಗುಟ್ಟಲ್ಲಿ, ವರ್ಜಿನಾಗೇನಹಳ್ಳಿ, ದೊಮ್ಮಸಂದ್ರ, ಬೆಳಗಾನಹಳ್ಳಿ ಇಷ್ಟು ಗ್ರಾಮಗಳಿಗೂ ಸೇರಿರುವಂಥ ಈ ಒಂದು ಸಂಘದಲ್ಲಿ ಎಲ್ರಿಗೂ ಅನುಕೂಲವಾಗಲಿ ಅಂತೇಳಿ ರೈತರಿಗೆ, ಬಹುಮುಖ್ಯವಾಗಿ ರೈತರಿಗೆ ಅನುಕೂಲ ಆಗಬೇಕು ಅಂತ ಉದ್ದೇಶದಿಂದ ನಾವು ಇವತ್ತು ನಮ್ಮ ಕಾರ್ಯಕಾರಿ ಮಂಡಳಿ, ನಮ್ಮ ರೆಡ್ಡಮ್ಮ ಅವರ ಗಂಡನಾದಂಥ ಸುರೇಂದ್ರ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಹಕಾರ ಸಂಘ ವತಿಯಿಂದ ಈ ಒಂದು ಉಪ ಶಾಖೆಯನ್ನು ಮಳಿಗೆ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅದಕ್ಕೆ ಎಲ್ಲ ರೈತರು ಸಹಕಾರ ನೀಡಿ ಈ ಒಂದು ಅಂಗಡಿಯನ್ನು ವ್ಯ ಯಶಸ್ವಿಗೊಳಿಸಬೇಕೆಂದು ಕೋರ್ತಾ ಇದ್ದೀನಿ. ಏನಪ್ಪ ಅಂದರೆ ರೈತರಿಗೆ ಬೇಕಾಗಿರುವಂಥ ಮಂಚಿಂಗ್ ಪೇಪರು, ಇತರೆ ಸಲಕರಣೆಗಳೆಲ್ಲ ನಾವು ಇಡಬೇಕಂತ ಅಂದ್ಕೊಂಡಿದ್ದೀವಿ. ಹಾಗೆ ನ್ಯಾನೋ ಗೊಬ್ಬರ ಮತ್ತು nano D A P, paper, ಟೈನು, ಟೈನ್ ದಾರ, ಯಾವ್ಯಾವ ಸಲ್ಕ ಅನುಕೂಲ ರೈತರಿಗೆ ಬೇಕಾಗಿರೋ ಅದೆಲ್ಲ ಮಾಡಬೇಕು. ಇನ್ನೂ ದೊಡ್ಡದಾಗಿ ಇದನ್ನು ವಿಸ್ತರಣೆ ಮಾಡಬೇಕಂತ ಒಂದು ಪ್ರಯತ್ನದಲ್ಲಿ ನಾವಿದ್ದೀವಿ. ಎಲ್ಲ ರೈತರನ್ನು ಇದನ್ನು ಉಪಯೋಗಿಸ್ಕೊಂಡು ಸಹಕಾರ ನೀಡಬೇಕೆಂದು ನಾನು ನಮ್ಮ ಸಹಕಾರ ಸಂಘದ ಪರವಾಗಿ ನಾನು ಈ ಒಂದು ಮನವಿ ಮಾಡ್ತಾಯಿದ್ದೀನಿ.
ದೋಮ್ಮಸಂದ್ರ ವ್ಯವಸಾಯ ಸೇವಾ ಸಹಕಾರ ವತಿಯಿಂದ ಇವತ್ತು ಸುಖದೊಡ್ಡಿ ಕ್ರಾಸಲ್ಲಿ ವ್ಯಾಪಾರ ಮಳಿಗೆಯನ್ನು ಉದ್ಘಾಟನೆ ಮಾಡ್ತಾ ಇರೋದು. ಈ ದೋಮ್ಮಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಹದಿನಾರು ವಿಲ್ಲೆ ಹಳ್ಳಿಗಳು ಸೇರಿದ್ದು, ಈ ಹದಿನಾರು ಹಳ್ಳಿಗಳಿಗೂ ಇದು ಬಹ ಸೆಂಟ್ರ್ ಪ್ಲೇಸು. ಯಾವುದೋ ಚೊಕ್ಕದೊಡ್ಡಿ ಗೇಟು. ಈ ಕಡೆ ಬಂದು ಚಿಕ್ಕಗುಟ್ಟೆಲ್ಲಿಂದ ಹಿಡಿದು ಆ ಕಡೆ ಗೊಟ್ಟುಕುಂಟೆ ಮೇಲಗಾಣಿಯಿಂದ ಹಿಡಿದು ಸುತ್ತಮುತ್ತಲಿರುವ ಹದಿನಾರು ವಿಲೇಜ್ಗಳಿಗೂ ಮಧ್ಯಪ್ರಾಂತ ಆಗಿರುವ ಈ ಕ್ರಾಸಲ್ಲಿ ಇವತ್ತು ವ್ಯಾಪಾರ ಮಳಿಗೆಯನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ವ್ಯಾಪಾರ ಮಳಿಗೆಯನ್ನು ಇನ್ನೂ ಹೆಚ್ಚಿಗೆ ಬಿತ್ತನೆ ಬೀಜದಿಂದ ಹಿಡಿದು ಔಷಧಿಯಿಂದ ಔಷಧಿ ಮುಂದಿನ ದಿನಗಳಲ್ಲಿ ಔಷಧಿ ಮಳಿಗೆಯನ್ನು ವ್ಯಾಪ ಪ್ರಾರಂಭ ಮಾಡಬೇಕಂತ ಯೋಚನೆಯಲ್ಲಿದ್ದೀವಿ. ಇವಾಗ ರಸಗೊಬ್ಬರ, ಎಲ್ಲ ರೀತಿಯ ರಸಗೊಬ್ಬರಗಳು ಇಲ್ಲಿ ತಂದಿಟ್ಟು ಬಿತ್ತನೆ ಬೀಜದಿಂದ ಹಿಡಿದು ಎಲ್ಲನೂ ನಮ್ಮ ವ್ಯಾಪಾರ ಅಭಿವೃದ್ಧಿಯನ್ನಕ್ಕೆ ಈ ಹದಿನಾರು ವಿಲೇಜ್ ರೈತರೆಲ್ಲನೂ ನಮಗೆ ಸಹಕಾರ ಕೊಡಬೇಕೆಂದು, ಈ ವ್ಯಾಪಾರಕ್ಕೆ ಮತ್ತು ಸಂಘ ಅಭಿವೃದ್ಧಿಯಾಗಲು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕೆಂದು ರೈತರಲ್ಲಿ ಮನವಿ ಮಾಡುತ್ತಾ ಇದನ್ನು ಮುಗಿಸ್ತಾ ಇದ್ದೀವಿ.
ಸಹಕಾರ ಸಂಘದ ವತಿಯಿಂದ ಇಲ್ಲಿ ಸುಖದಡ್ಡಿ ಕ್ರಾಸ್ನಲ್ಲಿ ಹೊಸದಾಗಿ ಒಂದು ರಸಗೊಬ್ಬರದ ಅಂಗಡಿಯನ್ನು ಓಪನ್ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂದರೆ, ಸುಮಾರು ಹದಿನಾರು ಹಳ್ಳಿ ಅಲ್ಲ, ಸುಮಾರು ಹಳ್ಳಿಗಳಿಗೆ ಇಲ್ಲಿ ಅನುಕೂಲ ಆಗ್ತದೆ. ಇದು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಅಂಗಡಿಯನ್ನು ಓಪನ್ ಮಾಡ್ತಾಯಿದ್ದೀವಿ. ಪ್ರಪ್ರಥಮವಾಗಿ ಮಲ್ನಾಯಕನಹಳ್ಳಿಯಿಂದ ಹಿಡಿದು ಸುಮಾರು ಮುಳಬಾಗಿಲುವರೆಗೂ ರಸಗೊಬ್ಬರದ ಅಂಗಡಿ ಎಲ್ಲೆಲ್ಲಿ ಇರಲಿಲ್ಲ. ಎಲ್ಲ ಹಳ್ಳಿಗಳಿಗೂ ಅನುಕೂಲ ಆಗ್ತಕ್ಕಂಥ ಒಂದು ಅಂಗಡಿಯನ್ನು ಓಪನ್ ಮಾಡ್ತಾಯಿದ್ವಿ. ಇದರ ಉದ್ದೇಶ ಏನಂದರೆ, ಎಲ್ಲ ರೈತರಿಗೂ ಅನುಕೂಲ ಆಗಬೇಕು.
ಎಲ್ಲರೂ ಇದನ್ನು ಡೆವಲಪ್ಮೆಂಟ್ ಮಾಡಬೇಕು. ಪ್ರಪ್ರಥಮವಾಗಿ ಎಲ್ಲರೂ ಬಂದು ಇಲ್ಲೇ ಎತ್ಕೊಂಡೋಗಿ ಎಲ್ಲ ಡೆವಲಪ್ಮೆಂಟ್ ಮಾಡಿ ಇನ್ನು ಇದು ಸೊಸೈಟಿಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಎಲ್ಲ ಈ ಸಂಘಟನೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಂದ್ರನಾಗಲಿ, ಸೋಮಣ್ಣಾಗಲಿ, ಶಂಕರನ್ನಾಗಲಿ, ಗೋಪಾಲನ್ನಾಗಲಿ ಇವರೆಲ್ಲರೂ ಸುಮಾರು ವರ್ಷಗಳಿಂದ ಇದನ್ನು ಉತ್ಪತ್ತಿ ಮಾಡಬೇಕು. ಇದರ ಉದ್ದೇಶ ಏನಂದರೆ ಇದನ್ನು ಡೆವಲಪ್ಮೆಂಟ್ ಮಾಡಬೇಕು ನಮ್ಮ ಸೊಸೈಟಿಯನ್ನು ಎಂಬ ಉದ್ದೇಶದಿಂದ ಇನ್ನು ಇದಕ್ಕೆ ಇನ್ನು ಏನೇನು ಬೇಕೋ ಎಲ್ಲ ಬಿತ್ತನೆ ಬೀಜಗಳಾಗಲಿ ಗೊಬ್ಬರ ಮುಂದುವರಿಸ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.